ಹಾಯ್ ಹಲೋ ನಮಸ್ತೆ Karnataka, welcome back to my YouTube channel.
ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತಿನ ಲಾಗ್ ನಿಮ್ಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ಇವತ್ತು ಲಾಗು ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಆದ್ರೆ ನಮ್ಮ ಮೇಡಮ್ ಅವರು ಮೊದಲು ಹೋಗ್ಬಿಟ್ಟು ಬಟ್ಟೆಗಳೆಲ್ಲ ಎತ್ಕೊಂಡ್ಬಂದ್ಬಿಡೋಣ ನೋಡಿ ಕರ್ಕೊಂಬಂದವ್ರೆ. ಇವೆಲ್ಲ ನಮ್ದೆಯಾ, ಇವೆಲ್ಲ ನಮ್ದೆಯಾ. ವಾಷಿಂಗ್ ಮಿಷಿನ್ ಅಂತೂ ಇವತ್ತು ಅನುಭವಿಸ್ಬಿಟ್ಟೈತೆ. ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಣ್ಣ ಅನ್ಕ ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ ಅನ್ಕೊಂಡು ಅಷ್ಟು ಬಟ್ಟೆ ಹಾಕ್ಬಿಟ್ಟವ್ರೆ. ಒಗೆದು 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 ಸಾಕಾಗ್ಬಿಟ್ಟೈತೆ ವಾಷಿಂಗ್ ಮಿಷಿನ್ ಅಂತೂ.
ಕೊಡಕ್ಕೆ ಬರ್ತೀಯ ಮೇಲ್ಗಡೆ?
ಯಾರು ಯಾರು ಶೋ ಕೊಡಕ್ಕೆ ಬರ್ತಾ ಇರೋದು?
ನೀನೇ.
ನಾನಾ?
ಇನ್ನೇನು, ಕೆಲಸ ಮಾಡಲ್ಲ ಅಂದಮೇಲೆ ಯಾಕೆ ಬರಬೇಕು?
ಅಯ್ಯೋ, ಇವೆಲ್ಲ ಎತ್ಕೊಬಂದು ಎತ್ಕೊಬಂದು ಮೇಲ್ಗಡೆ ಹಾಕಿರೋದು ಯಾರು ಅನ್ಕಂಡೆ.
ಎತ್ಕೊಬಂದು ಹಾಕ್ಬಿಟ್ರೆ ಕೆಳಗಡೆ ತಕೋಗ್ಬಾರ್ದು ಅಂತ ರೂಲ್ಸ್ ಇದೆಯಾ?
ಅದು ಸರಿ, ವಾಷಿಂಗ್ ಮಿಷಿನ್ ಒಗೆಯೋದು, ನಾನು ಮೇಲ್ಗಡೆ ಬಂದು ತಗೊಂಡು ಹಾಕೋದು. ಮತ್ತೆ ನಿನ್ ಸೆಂಟ್ರಲ್ ಏನು ಕೆಲಸ ಹಾಗಾದ್ರೆ?
ಸೂಪರ್ ಆಗಿ ಹೇಳ್ದೆ.
ಒಣಗಾಕಿದ್ಯಾರು
ಒಣಗಾಕೋದಾಗರ್ ಕೆಲ್ಸನಾ?
ಮತ್ತೆ?
ಹಾ, ಎತ್ಕೊಂಡು ಹೋಗೋದು, ಒಗೆಯೋದು ವಾಷಿಂಗ್ ಮಿಷಿನ್ ಅದೆಲ್ಲ ಕೆಲಸ ಅಲ್ಲ, ಒಣಗಾಕೋದು ಕೆಲಸ.
ಹ್ಞೂ ಹೌದು, ನೀಟಾಗಿ ಒಣಗಿಸ್ಬೇಕಲ್ವಾ?
ಹಾ, ಏ ನೀಟಾಗಿ ಒಣಗಾಕ್ಸ್ತೀಯ.
ಒಂದು ಒಂಚೂರು ಐರನು ಹೋಗ್ಬಾರ್ದು, ಆ ಥರ ಒಣಗಿಸಿದ್ದೀನಿ.
ಐರನ್ ಹೋಗ್ಬಾರ್ದು
ಅಂದರೆ ಐರನ್ ಆಗಿರೋ ಥರ ಒದ್ರಿ ಒದ್ರಿ ನೀಟಾಗಿ ನಾವು ಹೇಗೆ ಒಣಗಾಕ್ತೀವಿ ಅದ್ರ ಮೇಲೆ ಚೆನ್ನಾಗಿರ್ತಾವೆ ಬಟ್ಟೆ.
ಹ್ಞೂ,
ಎಲ್ಲದಕ್ಕೂ ನೈಲ್ ಪಾಲಿಸ್ ಹಚ್ಚಿ ಹಚ್ಚಿ ತರಬೇಕು. ಈ ಬಟ್ಟೆಗಳು ಜಾಸ್ತಿ ಒಣಗಾಕತ್ತವೆ, ಇದೇ ಪ್ರಾಬ್ಲಮ್ಮು. ಅವಾಗೆ ಒಂದು ಬಿಚ್ಚ ಹಾಕೋಬಿಟ್ಟವ್ರೆ ನಮ್ದ. ನೋಡು ಇಲ್ಲಿ, ಈ ಹೆಸ್ರಿರೋದಕ್ಕೆ ಬಚಾವಾದೆ, ಇಲ್ಲಾಂದರೆ ನಮ್ಮ ಇಲ್ಲಿ ಬಾಯಿಲೆ ತೋರಿಸ್ತೀನಿ.
ಯಾವ ಹೆಸರು
ಇಲ್ಲಿ ಇದು ನೋಡ್ಕೊಂಡು ಎತ್ಕೊಬಂದೆ ನಮ್ಮದು ಅಂತ. ಅವರು ಹ್ಞೂ
ಕಂಡಿಡ್ದ್ಬಿಟ್ಟೆ?
ಕಂಡಿಡಿದ್ಬಿಟ್ಯಾ?
ಹ್ಞೂ ಅವರೆಲ್ಲ ಹಳೆವಾಗ್ಬಿಟ್ಟವೆ, ಗೊತ್ತಾಗಲ್ವ ನಮಗೆ? ಬೇಕು ಅಂತ ಎತ್ಕೊಂಡಿರಲ್ಲ, ಹಂಗೆ ಸಿಂಪಲಾಗಿ ಹಾಕಿರ್ತಾರೆ, ಆಮೇಲೆ ಲಾಸ್ಟಿಗೆ ಕೊಡೋಣ ಅಂತ.
ವಿಡಿಯೋ ನೋಡ್ತಾರೆ ಅಂತ ಹಿಂಗೆ ಹೇಳ್ತಾ ಇದ್ದೆ.
ಆಮೇಲೆ ನೋಡ್ಗಿಡ್ಬಿಟ್ರೆ ಇವ್ರ ಮನೆ ಕ್ಲಿಬ್ಬಿಗೆ ಹೋಗಿದ್ವ ಗತಿ ಇಲ್ದಂಗೆ. ಹಂಗೆ ತಾನೇ ಡೈಲಾಗ್ಗಳು ಎಲ್ಲ ಆರ್ ಆರ್ ಇರಬೇಕು. ಹ್ಞೂ ಇನ್ನೊಂದು ಎಲ್ಲೋ ಕಲರ್ ಇಲ್ಲ ಕಣೋ, ಇನ್ನೊಂದು ಎಲ್ಲೋ ಕಲರ್ ಇಲ್ಲ. ಸುಮ್ಮನೆ ಈ ಚಿಕ್ಕ ಪುಟ್ಟ ಕ್ಲಿಪ್ ವಿಷಯಕ್ಕೆಲ್ಲ ಮನಸ್ತಾಪ ಮಾಡ್ಕೋಬಾರ್ದು. ನಾವೇನು ಮಾಡ್ಬೇಕಂದ್ರೆ ನಾವೇನಾದ್ರು ಗುರ್ತು ಮಾಡ್ಕೋಬೇಕು.
ಹೌದು,
ಎಲ್ಲ ಸೇಮ್ ಒಂದೇ ಥರ ಇರ್ತವೆ ಅಲ್ವಾ, ಎಲ್ಲರೂ ಒಂದೇ ಥರ ತಗೊಬರ್ತಾರೆ.
ಏನು ಮಾಡ್ತಾರೆ?
ಅವಾಗ ಏನಾಯ್ತದೆ ಹೇಳು, ನಮ್ಮದು ನಮ್ಮದು ಅಂತ ಕನ್ಫ್ಯೂಸನ್ ಬರ್ತದೆ. ಒಂಚೂರು ನೈಲ್ ನೈಲ್ ಪಾಲಿಶ್ ಬರುತ್ತಲ್ಲ, ಅದರಲ್ಲಿ ಒಂದೊಂದು ಚುಕ್ಕಿ ಇಟ್ಕೊಬಂದ್ಬಿಟ್ರೆ ಸಾಕು.
ವಾವ್,
ಆಗ ಅವ್ರ ಹತ್ರ ನಾವು ಕೇಳ್ಬೋದು ಇದು ನಮ್ಮ ಕ್ಲಿಪ್ಪು ಅಂತ. ಆಗ ಅವ್ರಿಗೆ ನಾವು ಸಾಕ್ಷಿಗೆ ತೋರಿಸ್ಬೋದು, ನೋಡಿ ಮಾರ್ಕ್ ಮಾಡಿದ್ದೀವಿ ಅಂತ. ಅವೆಲ್ಲ ಟೆಕ್ನಿಕ್ಕು.
ಸೂಪರ್ ಅಣ್ಣ.
ಅಲ್ಲಲ್ಲಲ್ಲ.
ಆಂಟಿ ಫೋಟೋ ಇಲ್ಲೋ ಹಾಕೋರು ನೋಡು. ಆದರೂ ಆಂಟಿ ಎಷ್ಟು ಫೇಮಸ್ ಆಗೋದ್ರಲ್ವಾ?
ಯಾವ ಆಂಟಿ?
ಅಲ್ಲಿ ಎಲ್ಲಿ ನೋಡಿದ್ರು ಅವರೇ ಇರ್ತಾರೆ. ನನಗಂತೂ ಅವ್ರ ಕಣ್ಣು ನೋಡಿದ್ರೇ ಭಯ ಆಯ್ತಾ ಇರ್ತದೆ.
ಹ್ಞೂ,
ಯಾವುದೇ ಹೊಸ ಬಿಲ್ಡಿಂಗ್ ನೋಡು ಆಂಟಿನೇ ಕಾಣಿಸ್ತಾ ಇರ್ತಾರೆ.
ಟ್ರೆಂಡ್ ಇವಾಗ ಟ್ರೆಂಡು.
ಇವ್ರು ಎಲ್ಲ ಎಲ್ಲೇ ಅವ್ರವರು
ಇಲ್ಲ ರಾಜಸ್ಥಾನ ಅನ್ಸ್ತದ ನನಗೇನು.
ಅಲ್ವಾ?
ಹ್ಞೂ
ಪಾಪ ಆಂಟಿ ಗೊತ್ತಿಲ್ಲ ಅನ್ಸುತ್ತೆ ನಮ್ಮ ಕರ್ನಾಟಕ ಸೈಡ್ ಈ ಥರ ಟ್ರೆಂಡ್ ಆಗಿದೆ, ಈ ಲೆವೆಲ್ಗೆ ಅವ್ರನ್ನ ಟ್ರೆಂಡ್ ಮಾಡ್ಬಿಟ್ಟವ್ರೆ ಅಂತ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತಲ್ವಾ? ಎಲ್ಲಿ ನೋಡು ಅವರೇ ಇರ್ತಾರೆ ಪಾಪ. ಅವ್ರ ಮನೇಲಿ ಅವ್ರು ಇರ್ತಾರೆ, ಅವ್ರಿಗೇನು ಗೊತ್ತೇ ಇರಲ್ಲ. ಇವ್ರು ನೋಡಿದ್ರೆ ಅವ್ರ ಫೋಟೋ ತಗೊಬಂದು ಎಲ್ಲ ಕಡೆ ಹಾಕೊಂಡವ್ರು.
ಇಲ್ಲಲೇ ಒಬ್ಬೊಬ್ರು ಆ ಥರ ಅವ್ರವ್ರೇ ಫೋಟೋಸ್ ತೆಗಸ್ಕೊಂಡಿರ್ತಾರೆ ಈ ಥರ ಟ್ರೆಂಡ್ ಹಾಕಿನ, ಏನ್ ಮಾಡಕ್ಕಾಗಲ್ಲ.
ಏ ನನಗನ್ಸೋ ಪ್ರಕಾರ ಆ ಫೋಟೋ ನೋಡಿದ್ರೆ ಆಂಟಿ ಸೆಲ್ಫಿ ತಗೊಂಡಿರೋದು ಅದು, ಯಾರೋ ಬೇರೆ ಫೋಟೋ ತೆಗ್ದಿರೋದಲ್ಲ.
ಡೇ
ಸೆಲ್ಫಿ ತಗೋಬೇಕಾದ್ರೆ ಏನೋ ಟ್ರೈ ಮಾಡಕ್ ಹೋಗೋರೆ.
ಗಾಯ್ಸ್, ನೀವು ನೋಡಿ ಅದ್ರ ಸೆಲ್ಫಿ ಸೆಲ್ಫಿ ತಗೊಂಡಿರೋದ ಅಥವಾ ಅವರೇ ಬೇಕು ಅಂತ ಮಾಡ್ಕೊಂಡಿರೋದ ಫೇಸು. ನೋಡಿ ಗಾಯ್ಸ್, ಎಲ್ಲ ಕಡೆ ನೋಡಿರ್ತಾರೆ ಆಲ್ಮೋಸ್ಟ್ ಅಲ್ಲೂ ಹೊಸ ಮನೆ ಕಟ್ಬೇಕಾದ್ರೆಲ್ಲ.
ಏನ ಹಂಡ್ರೆಡ್ ಪರ್ಸೆಂಟ್ ಸೆಲ್ಫಿ ತಗೊಂಡಿರೋ ಫೋಟೋನೇ ಅದು.
ಯಾವ್ದು?
ಹಿಂಗೆ ತಗೊಂಡಿದ್ದಾರೆ ಅವರು. ಪಾಪ ಅವ್ರಿಗೆ ಗೊತ್ತಿಲ್ಲದೆ ಸ್ಟೇಟಸ್ಗೆಲ್ಲ ಹಾಕೋಬಿಟ್ಟಿರ್ತಾರೆ. ಫ್ರೆಂಡ್ಸ್ಗಳು ಇರ್ತಾರಲ್ಲ ಆಗದೆ ಇರೋರು, ಅವ್ರೇನು ಮಾಡ್ತಾರೆ, ಫೋಟೋ ತಗೊಂಡು ಸೋಷಿಯಲ್ ಮೀಡಿಯಾಗೆ ಬಿಟ್ಬಿಟ್ಟಿರ್ತಾರೆ. ಅಷ್ಟೇ ಆಗಿರೋದು ಅದು ಕತೆ.
ಹ್ಮ್ ಆಯ್ತು ಬನ್ನಿ, ಇವಾಗ ಎತ್ಕೊಂಡು ಹೋಗ್ಬೇಕು.
ಇನ್ನೋಸೆನ್ಸ್ ಇರೋರೇ ಕಣೋ ಹಂಗೆಲ್ಲ ಮಾಡೋದು.
ಹಚ್ಚೋದು ಹಚ್ತೀರ ಒಂಚೂರು ಕಲರ್ ಇರೋದಾರು ಹಚ್ಬೇಕು ತಾನೇ.
ಈ ಕಲರ್ ನಮ್ಮದೇ ಅಂತ ಗೊತ್ತಾದರೆ ಸಾಕು, ಅದಕ್ಕೆ ಗ್ರೇ ಕಲರ್ ಹಚ್ತಾ ಇದ್ದೀನಿ.
ಗ್ರೇ ಕಲರ್ ಕಾಣ್ತದ?
ಕಾಣಿಸ್ತಿದ್ರೆ ಕಾಣಿಸ್ಲೇಬಾರ್ದು ಅಲ್ಲಿ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಇವರು ಮಾರ್ಕ್ ಮಾಡ್ಕೊಂಡವ್ರೆ ಅಂತ, ಅವಾಗ ಕದಿಯಲ್ಲ. ಹ್ಞೂ
ಯಪ್ಪ ಪಾಪ ಪಾಪ, ಏನು ತಲೆಗುರು.
ಈಗ ಮಾರ್ಕ್ ಕಾಣಿಸಿಲ್ಲ ಅಂದರೆ ಕದಿಯೋಕೆ ಟ್ರೈ ಮಾಡ್ತಾರೆ, ಅವಾಗ ಡೈರೆಕ್ಟಾಗಿ ಸಿ ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಬಿಡ್ತಾರೆ. ಅವಾಗ ಇದು ನಮ್ಮದು ಕ್ಲಿಬ್ಬು ಕೊಡಿ ಅಂತ ಕೇಳ್ಬೋದು.
ಒಂದು ಕ್ಲಿಪ್ನ ಕತೆ
ಏ ನಿಂಗೇನು ಗೊತ್ತು ಕಷ್ಟಗಳು ಮನೇಲಿ.
ಗಾಯ್ಸ್.
ಒಂದು ಕ್ಲಿಪ್ಪು ಅದು ಮಿಸ್ ಆದರೂ ಎಷ್ಟು ಬೇಜಾರಾಯ್ತಾ ಇರ್ತದೆ ಗೊತ್ತಾ?
ಹೌದು ಬಿಡಪ್ಪ.
ಈಗ ದುಡ್ಡು ಕೊಟ್ಟು ತಂದಿರಲ್ವಾ, ಅದಕ್ಕೆ ಫ್ರೀ ಆಗಿ ಬರ್ತದೆ ಹೇಳು.
ಹ್ಞೂ,
ಅಂದರೆ ಅದು ಕಳ್ದೋಗ್ಬಿಡ್ಲಿ ಏನೂ ಅನ್ಸಲ್ಲ, ನಮ್ಮ ಮುಂದೆನೇ ಬೇರೆಯವ್ರು ಯೂಸ್ ಮಾಡ್ತಾರಲ್ಲ, ಅವಾಗ ಒಂದೊಂಥರ ಫೀಲ್ ಆಯ್ತದೆ ಅದು. ನಮ್ದು ಅವ್ರು ಯೂಸ್ ಮಾಡ್ತವ್ರಲ್ಲ, ನಮ್ದು ಅವ್ರು ಯೂಸ್ ಮಾಡ್ತಾರಲ್ಲ ಅಂತ ಒಂಥರ ಫೀಲ್ ಆಗ್ತಾ ಇರ್ತದೆ.
ನಿಮ್ಮಲ್ಲಿ ಏನಾದರೂ ಈ ಥರ ಏನಾದರೂ ಆಗೋತಾ ಗಾಯ್ಸ್? ಏನಾದರೂ ಈ ಥರ ಕಳ್ತನಗಳು, ಕ್ಲಿಪ್ಗಳು ಎಲ್ಲಾರು ಮಿಸ್ ಆಯ್ತಾ ಇರುತ್ತಾ?
ಏ ಅಂದರೆ ನಾ
ಏನಾದರೂ ಮಿಸ್ ಆಗಿದ್ರೆ ಕಮೆಂಟ್ ಮಾಡಿ.
ಏ ಒಂದು ನಿಮಿಷ ಕೇಳು, ನಾವು ಇಲ್ಲಿಗೆ ಬಂದು ಫಸ್ಟ್ ಟೈಮು ನಾವು ಮೇಲ್ಗಡೆಲೆಲ್ಲ ಬಟ್ಟೆ ಒಣಗಾಕಿ ಕ್ಲಿಪ್ ಹಾಕಿದ್ದು ಆಯಿತಾ. ನಾನು ಇಷ್ಟು ವರ್ಷ ಇದ್ದಿದ್ದ ಬಿಲ್ಡಿಂಗ್ಗಳಲ್ಲಿ ನನಗೆ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದೆ, ಸರಿನಾ? ಇಲ್ಲಿ ಅದೇ ಥರ ಜನ ಇದ್ದಾರೆ ಅಂತ ನಾನು ಹೇಳಲ್ಲ, ನನಗಾಗಿರೋ ಎಕ್ಸ್ಪೀರಿಯನ್ಸಿಂದ ನಾನು ಅಲರ್ಟ್ ಆಗಿದ್ದೀನಿ ಅಷ್ಟೇ. ಅದರಲ್ಲೇನಿದೆ?
ಹೋಮ್ ಟೂರ್ ಮಾಡೋಕೆ ಆಯ್ತಲ್ಲ ಗಾಯ್ಸ್, ಹೆವಿ ಕೆಲಸ ಕೆಲಸ ನಮ್ಮ ಮೇಡಮ್ ಅವರಂತೂ ಅದು ಇದು ಕೆಲಸ ಮಾಡ್ತಾನೆ ಅವ್ರೆ. ಕಾಳು ಕಟ್ಬೇಕಂತೆ, ಇಷ್ಟು ಕಾಳು ಕಟ್ಟಿ ಅದು ಎಲ್ಲೂ ಕೊಡ್ತಾರೋ, ಇಡೀ ಊರಿಗೆ ಕೊಡ್ತಾರೋ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ ಗಾಯ್ಸ್, ಒಂದು ಆರ್ಟ್ ಬಾಕ್ಸ್ ಇದು, ಆರ್ಟ್ ಬಾಕ್ಸ್ ಪೂರ್ತಿ ಕಾಳು ಕಟ್ತಾಳಂತೆ ನೋಡಿ, ಮೊಳಕೆ ಕಾಳು ಕಟ್ಟೋಕ್ಕೆ
ಈ ಏನಿಲ್ಲ, ಕಟ್ಟಿದ್ರೆ ಯೂಸ್ ಆಗುತ್ತೆ.
ಏನು ಯೂಸ್ ಆಗುತ್ತೆ?
ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಬಿಡು.
ಹಾಂ
ಏನು ಗೊತ್ತಾ, ಯಾಕೆ ಗೊತ್ತಾ ಕಟ್ತಿರೋದು ಮೊಳಕೆ ಕಾಳು? ಮೊಳಕೆ ಕಾಳು ಸಾಂಬಾರು ತಿನ್ಬೇಕಂತ ಇಷ್ಟ ಆಯ್ತಾ?
ಹ್ಞೂ
ಅಂಗಡಿಗೆ ಹೋದ್ರೆ ಇಷ್ಟು ಚಿಕ್ಕ ಬಾಕ್ಸು, ಇಷ್ಟೇ ಇಷ್ಟು ಚಿಕ್ಕ ಬಾಕ್ಸ್ಗೆ ಇಪ್ಪತ್ತು ರೂಪಾಯಿ ಗೊತ್ತಾ?
ಹ್ಞೂ ಹ್ಞೂ
ಒಂದು ಟೈಮು ತಿನ್ನೋಕ್ಕಾಗಲ್ಲ ಸಾಂಬಾರಲ್ಲಿ, ಕಾಳು ಇರಲ್ಲ, ಎಲ್ಲ ಸ್ಮೆಲ್ ಬಂದ್ಬಿಟ್ಟಿರ್ತವೆ.
ಹಾಂ ಹಾಂ
ಅಯ್ಯೋ ಏನಕ್ಕೆ ಇಷ್ಟು ಮನೇಲಿ ಕಾಳು ಇಟ್ಕೊಂಡು ಹೊರ್ಗಡೆಯಿಂದ ತಗೊಬಂದು ತಿನ್ನೋ ಅಂಥದ್ದೇನಪ್ಪ, ಸ್ವಲ್ಪ ಮೈ ಬಗ್ಸಿ ಕಟ್ಟಿದ್ರೆ ಆಯ್ತದೆ ಅಂದ್ಬಿಟ್ಟು ಅದಕ್ಕೆಲ್ಲ ಚೆನ್ನಾಗಿ ಮೊಳಕೆ ಬಂದಿರುತ್ತೆ.
ಹೌದು. ಈ ಕಡೆ ತೋರಿಸಿ ಕಾಳು ನೋಡಿ, ಇಷ್ಟು ಕಾಳು ಅದು ಯಾರು ತಿನ್ನಕ್ಕೆ ಮಾಡ್ತಾಳೆ ಇವಳು.
ಏ ಇದು ಎರಡು ಟೈಮ್ ಸಾಂಬಾರು ಮಾಡ್ಕೊಳ್ಳೋಣ, ಸ್ವಲ್ಪ ಎತ್ತಿಟ್ಟಿರೋಣ, ಮಾಡ್ಕೊಂಡ್ರೆ ಆಯ್ತದೆ.
ಹ್ಞೂ
ಏನು ಇಬ್ಬರೇ ಇದ್ದೀವಿ ಅಂತಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳಕ್ಕಾಯ್ತದ ಕ್ವಾಂಟಿಟಿ, ಸ್ವಲ್ಪ ಜಾಸ್ತಿ ಮಾಡಬೇಕು. ಯಾರ್ಯಾರು ಬಂದ್ರಪ್ಪ, ಇಲ್ಲ ಯಾರಿಗಾರು ಕೊಟ್ಟು ಕಳ್ಸೋಣ ಬಿಡು.
ಇಷ್ಟ
ನಮ್ಮೊಬ್ರಿಗೆ ಅನ್ನೋ ಥರ ಮಾಡ್ಕೋಬಾರ್ದು ಯಾವತ್ತೂ, ಸ್ವಲ್ಪ ಹೆಚ್ಚಾಗಿ ಮಾಡಬೇಕು ಆಯಿತಾ?
ಆಯಿತು.
ಎಷ್ಟು ಗಟ್ಟಿಯಾಗಿ ಕಟ್ಬೇಕಂದ್ರೆ ಗಾಳಿ ಆಡಬಾರ್ದು.
ಹ್ಞೂ ಕಟ್ತಾ ಇದ್ದೀರಾ?
ಹ್ಞೂ ಯಾರೋ ಮಾತಾಡ್ದಂಗಾಯ್ತು. ಡಂಬಲ್ಸ್ ಎತ್ಕೋ,
ಡಂಬಲ್ಸ್ ಏನಕ್ಕೆ
ಅದ್ರ ಮೇಲೆ ವೆಯ್ಟ್ ಬೀಳ್ಬೇಕಲ್ವಾ?
ಏನಕ್ಕೆ ವೆಯ್ಟು?
ವೆಯ್ಟು ಅದು ಗಾಳಿ ಆಡಬಾರ್ದು.
ಯಪ್ಪ ತಾಳೆ,
ಹಿಡೀಲಿ ಯಪ್ಪ, ನನ್ನ ಮೇಲೆ ಇಟ್ಬಿಟ್ಟಿಯ.
ಇಲ್ಲಿಡ್ಬೇಕಾ?
ಹ್ಞೂ ಹ್ಞೂ ಅಂದರೆ ಡಂಬಲ್ಸೇ ಇಡಬೇಕು ಅಂತ ಅಲ್ಲ, ಏನಾದರೂ ವೆಯ್ಟ್ ಇರೋದಿಟ್ಟರೆ ಚೆನ್ನಾಗಿ ಮೊಳಕೆ ಬರುತ್ತೆ ಅಂತ.
ಯಾರು ಹೇಳ್ಕೊಟ್ಟವರು? ಮತ್ತೆ ಅದ
ನಮ್ಮನೇಲಿ ಏನು ಮಾಡಿ ಗೊತ್ತಾ, ಒಳಕಲ್ಲು ಇರುತ್ತಲ್ಲ, ಆ ಒಳಕಲ್ಲು ಒಳಗಡೆ ಇಟ್ಬಿಟ್ಟು ಗುಂಡ್ಕಲ್ಲು ಇರುತ್ತಲ್ಲ ಅದನ್ನ ಮೇಲೆ ಇಟ್ಬಿಡಿವಿ ಮೊಳಕೆ ಬರ್ಬೇಕಂದ್ರೆ.
ಹ್ಞೂ ಹೌದಾ?
ಇಲ್ಲಿ ಗುಂಡ್ಕಲ್ಲೆಲ್ಲ ಇಲ್ವಲ್ಲ, ಅದಕ್ಕೆ ಡಂಬಲ್ಸ್.
ಮತ್ತು ಇದರಲ್ಲಿ ಕಮೆಂಟಲ್ಲಿ ಹಾಕ್ತಾಯಿದ್ರಲ್ಲ ಬಾಕ್ಸ್ಗಳು ಎಲ್ಲಿ ತಗೊಂಡ್ರಿ ಅಂತ ನೋಡ್ರಿ, ಏನು ಹೇಳಲ್ಲ?
ಇದು ಫ್ಲಿಪ್ಕಾರ್ಟಲ್ಲಿ ತಗೊಂಡಿದ್ದು ನಾನು.
ಫ್ಲಿಪ್ಕಾರ್ಟಲ್ಲಿ ತೋರಿಸಿ ಅದು.
ಈಗ ನೋಡಿ ಚೆನ್ನಾಗಿದ್ದಾವೆ ಬಾಕ್ಸ್ಗಳು.
ಹ್ಞೂ
ನೀವೊಂದು ಮುಕ್ಕಾಲು ಕೆ ಜಿ ಹಿಡಿಬೋದು ಅನಿಸುತ್ತೆ ನನ್ನ ಹಾಂ ಮುಕ್ಕಾಲು.
ಮುಕ್ಕಾಲ? ಹಾಂ, ಅಲ್ಲ ಬಾಕ್ಸ್ ಕ್ವಾಲಿಟಿ ಹೆಂಗೈತೆ ಅಂತ.
ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು. ಏನಾದ್ರು ಬೇಕು ಫ್ಲಿಪ್ಕಾರ್ಟ್
ಫ್ಲಿಪ್ಕಾರ್ಟಲ್ಲ ಮೀಶೋದಲ್ಲ? ಎಷ್ಟಾಯಿತು
ಅಮೌಂಟ್ ಎಕ್ಸಾಕ್ಟಾಗಿ ನೆನಪಿಲ್ಲ ನಂಗಷ್ಟು.
ಎಷ್ಟಾಯಿತು ಅಷ್ಟಾರು ಹೇಳ್ಬೇಕು ಸುಮ್ಮನೆ. ಎಕ್ಸ್
ನೀವೇ ತಾನೇ ನಾನ್ನೂರು ರೂಪಾಯಿ ಸಮಥಿಂಗ್ ಅನಿಸುತ್ತೆ, ಹನ್ನೆರಡು ಬಾಕ್ಸು.
ಏ ಹ್ಞೂ
ಹನ್ನೆರಡು ಬಾಕ್ಸ್ಗೆ ನಾನ್ನೂರು ರೂಪಾಯಿ ಸಮಥಿಂಗು. ಬಟ್ ಒಂದು ಕ್ವಾಲಿಟಿ ಚೆನ್ನಾಗಿದೆ, ಓಕೆ ಯೂಸ್ ಮಾಡೋಕ್ಕೆ.
ಹ್ಞೂ
ಅಕಸ್ಮಾತ್ ಏನಾದರೂ ನಿಮ್ಗೆ ಲಿಂಕ್ ಬೇಕಂದರೆ ಕಮೆಂಟ್ ಹಾಕಿ, ನಾನು ಕಳಿಸ್ಕೊಡ್ತೀನಿ.
ಹೌದಾ?
ಚೆನ್ನಾಗಿದೆ ಯೂಸ್ ಮಾಡಿರೋದ್ರಿಂದ. ಬಾಕ್ಸ್ಗಳು ನೋಡೋಕ್ಕೂ ನೀಟಾಗಿ ಕಾಣಿಸುತ್ತೆ.
ಚೆನ್ನಾಗೈತೆ. ಹ್ಞೂ
ಓಕೆ, ನಾವೇನು ಜಾಸ್ತಿ ಐಟಮ್ಸ್ ಇಟ್ಕೊಂಡಿಲ್ಲ.
ಈಗ ಹೋಮ್ ಟೂರ್ ಮಾಡೋಣ ಬೇಡವಾ?
ಏನು ಮಾಡೋದು ಹೋಮ್ ಟೂರ್
they ಕೊಡೆ ಬನ್ನಿ, ಹೋಮ್ ಟೂರ್ ಮಾಡೋಣ.
ನೀವು ಮಾಡಿರಿ.
ಹ್ಞೂ ಬನ್ನಿಲ್ಲ.
ನನಗೆ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ತಮ್ಲೈಲ್ ನೋಡಿರ್ತೀರಾ. ಇವತ್ತು ನಾವು ನಮ್ಮದು ಹೋಮ್ ಟೂರ್ ಮಾಡೋಣ ಅಂದ್ಕೊಂಡಿದ್ದೀವಿ. ನಮ್ಮದೇನು ಅಷ್ಟು ದೊಡ್ಡ ಮನೆ ಅಲ್ಲ, ಅಂದರೆ ಓಕೆ ಸಿಂಪಲಾಗಿ ಚೆನ್ನಾಗಿದೆ. ನಮ್ಮ ಮನೇನ ನಿಮಗೂ ತೋರಿಸ್ತಾ ಇದ್ದೀವಿ. ಬನ್ನಿ ಸ್ಟಾರ್ಟ್ ಮಾಡೋಣ ಹೋಮ್ ಟೂರ್. ಎಲ್ಲಿಂದ ಸ್ಟಾರ್ಟ್ ಮಾಡೋದು? ಎಂಟ್ರೆನ್ಸಿಂದ ಮಾಡಿ
ನಿಮ್ಗೆ ಹೆಂಗೆ ಅನ್ಸ್ತದ ಅಲ್ಲಿಂದ ಮಾಡಿ.
ಬನ್ನಿ. ಇದು ನಮ್ಮ ಹಾಲು, ಹಾಲ್ ಇದೆ,
ಅದು ಇದು ಈ ಥರ.
ಹಾಲಿಂದಲೇ ತೋರಿಸ್ತಾ ಇದ್ದೀವಿ.
ಹ್ಞೂ
ಮೊದಲು ನಾನು ಫ್ರಿಡ್ಜ್ ಬಗ್ಗೆ ಹೇಳ್ತೀನಿ ಆಯಿತಾ. ಈ ಫ್ರಿಡ್ಜ್ ಸ್ಟೋರಿ ಏನು ಗೊತ್ತಾ
ಹ್ಞೂ ಹೇಳಿ ಹೇಳಿ.
ಹೇಳ? ಇದು ನಾವು ಫ್ರಿಡ್ಜ್ ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಂಡಿದ್ದು.
ಹ್ಞೂ
ಲೋ ಬಜೆಟಲ್ಲಿ ಸಿಕ್ಕಿದೆ ಅಂತ ಹೇಳ್ಬೋದು, ಲಾಟ್ರಿ ಅಂತಲೇ ಹೇಳ್ಬೋದು.
ಅಬ್ಬಬ್ಬಬ್ಬ, ಲಾಟ್ರಿ.
ಶೋರೂಮಲ್ಲಿ ನನ್ನ ಫ್ರೆಂಡ್ ತೊಗೊಂಡಿದ್ದಾಳೆ ರೀಸೆಂಟಾಗಿ, ಹದಿಮೂರು ಸಾವಿರ ಕೊಟ್ಬಿಟ್ಟು ಸಿಂಗಲ್ ಡೋರು. ನಮಗೇನೋ ಆಫರು ನಮಗೆ ಗೊತ್ತಿರೋರ ಕಡೆಯಿಂದ ಆರು ಸಾವಿರ ರೂಪಾಯಿ ಸಿಕ್ಕಿದೆ ಫ್ರಿಡ್ಜು. ಹ್ಞೂ ನಮ್ಮಿಬ್ರಿಗೆ ಸಾಕಲ್ವಾ ಸೆಕೆಂಡ್ ಹ್ಯಾಂಡ್ಲು? ಏನು ಹೊಸದೇ ತಗೋಬೇಕು ಅಂತ ಏನಿಲ್ಲ. ಏನು ಇನ್ನೂ ಆರ್ಗನೈಸ್ ಮಾಡ್ಕೊಂಡಿಲ್ಲ. ಏನು ಎಮರ್
ಸಿಂಗಲ್ ಡೋರಾ ಡಬಲ್ ಡೋರಾ?
Single door fridge ಓಕೆನಾ?
ಹಾಂ, ಆಮೇಲೆ
ಏನು ಆರ್ಗನೈಸ್ ಮಾಡಿಲ್ಲ. ಚೆನ್ನಾಗಿದೆ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗೆ ಸೆಕೆಂಡ್ ಹ್ಯಾಂಡ್ಲು ಅನ್ನೋ ಥರ ಏನು ಫೀಲ್ ಆಗಲ್ಲ. ನಮ್ಮಿಬ್ರಿಗೆ ಸಾಕು ಅಂತ ಅನ್ನಿಸ್ತು ಇವಾಗಿರೋ ಬಜೆಟ್ಗೆ. ಓಕೆ, ಬಜೆಟ್ ಫ್ರೆಂಡ್ಲಿನೂ ಇತ್ತು, ಚೆನ್ನಾಗೂ ಇದೆ. ಅದು ಬಿಟ್ಟರೆ ಇವೆರಡು ಶಾಪರ್ಸ್ ಹೆಸರು ತೊಗೊಂಡಿದ್ದು ಅನ್ಸುತ್ತಲ್ಲ, ಹಾಂ, ಡೆಕೋರೇಷನ್ಗೆ ಅಂತ ಇಟ್ಟಿರೋದು.
ಹ್ಞೂ ಹ್ಞೂ
ಇದ್ರ ಕಾಮಿಡಿ ಏನು ಗೊತ್ತಾ? ನೀವು ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ ಗೊತ್ತಿರುತ್ತೆ ರಾಘು ಅಂದರೆ ಯಾರು ಅಂತ. ಅವನು ನಮ್ಮ ಹಸ್ಬೆಂಡ್ ಬರ್ಡೇ ಅಂದರೆ ಇವ್ರ ಬರ್ಡೇ ಇದ್ದಾಗ ಅವನಿಗೆ ಏನು ಗಿಫ್ಟ್ ತರಬೇಕು ಅಂತ ಗೊತ್ತಾಗಿಲ್ಲ. ಪಾಪ ಇದು ತಂದು ಕೊಟ್ಬಿಟ್ಟು ಹೆಸ್ರು ಬರ್ದಿಲ್ಲ, ಮನೇಲಿ ಹಂಗೆ ಇಟ್ಟೋಗ್ಬಿಟ್ಟಿದ್ದಾನೆ. ಒಂದು ವರ್ಷ ಆದ್ಮೇಲೆ ಅವ್ರ ಅಮ್ಮ ಹೇಳಿದ್ದಾರೆ ಇದು ರಾಘು ತಂದು ಕೊಟ್ಟಿರೋದು ಅಂತ. ಅಲ್ಲಿವರೆಗೂ ನಂಗೆ ಗೊತ್ತೇ ಇಲ್ಲ. ಅದು ಇದೊಂದು ಶೋ ಚೆನ್ನಾಗಿರುತ್ತೆ ಅಂತ ಇಟ್ಟಿದ್ದೀನಿ. ಮತ್ತು ಅದು ಬಿಟ್ಟರೆ ಇದೆಲ್ಲ ಬುಕ್ಸು. ಇವ್ರಿಗೆ ಸ್ವಲ್ಪ ಬುಕ್ಸ್ ಓದಕ್ಕೆ ತುಂಬ ಇಷ್ಟ, ಓದಾಗೆಲ್ಲ ಬುಕ್ಸ್ ತಗೊಬರ್ತಾರೆ, ಬುಕ್ಸ್ ಎಲ್ಲ ತಗೊಬರ್ತಾರೆ. ಬಟ್ ಒಂದಿನನೂ ಕುತ್ಕೊಂಡು ಓದಿರೋದಂತೂ ನೋಡಿಲ್ಲ. ಅದು ಯಾವ ಅಂದರೆ ಅವ್ರಿಗೆ ಟೈಮ್ ಸಿಕ್ಕಿಲ್ಲ ಅನ್ಸುತ್ತೆ ನನ್ನ ಪ್ರಕಾರ.
ಅಯ್ಯೋ ಅಯ್ಯೋ, ನಾವು ಓದಿದ್ದೀವಿ.
ನೋಡೋಣ ಯಾವಾಗ ಓದ್ತಾರೆ ಅಂತ. ಯಾವಾಗ ಓಪನಿಂಗ್ ಮಾಡ್ತೀರಾ?
ಓದಿಲ್ಲ ಅಂತ ಅನ್ಕೊಂಡಿದ್ದೀರಾ? ಎಲ್ಲ ಬುಕ್ ಓದೀನಿ ಆಲ್ಮೋಸ್ಟ್ ಆಲು.
ಹೌದಾ?
ಹ್ಞೂ, ಯಾವ್ದಾಯ್ತು ಎಲ್ಲ ತೋರಿಸಿ.
ನನಗೇನೋ ಮೂಕಜ್ಜಿಯ ಕನಸುಗಳು, ತೆನಾಲಿ ರಾಮಕೃಷ್ಣನ ಕತೆಗಳು, ಇದೆಲ್ಲ ಓದಿದ್ದೀನಿ ನಾನು. ನಂಗೆ ತುಂಬ ಇಷ್ಟ.
ಹ್ಞೂ
ಅಕ್ಬರ್ ಬೀರ್ಬಲ್ದು, ಮತ್ತು ಇದೆಲ್ಲ ನಂದು ಮಹಾಭಾರತ.
ಹ್ಞೂ ಎಲ್ಲ ಓದೀನಿ, ಟೈಮ್ ಸಿಕ್ತಾಗೆಲ್ಲ ಓದೀನಿ.
ಯಾವುದು ಓದಿದ್ದೀರಾ? ಸೊ ನೋಡಿದ್ದೀನಿ ನಾನು. ನಾನು ಇಲ್ದಿರೋ ಟೈಮಲ್ಲಿ ಓದಿರಬೇಕು ಅಲ್ವಾ?
ಹ್ಞೂ, ಇನ್ನೇನು ಮತ್ತೆ.
ಇನ್ನು ಅದು ಬಿಟ್ಟರೆ ಇನ್ನೇನಿದೆ? ನಮ್ಮ ವಾಷಿಂಗ್ ಮಿಷಿನ್ ತೋರಿಸೋಣ.
ವಾಷಿಂಗ್ ಮಿಷಿನಾ?
ಹಾಂ, ಈ ವಾಷಿಂಗ್ ಮಿಷಿನ್
ಹ್ಞೂ ಆ ಬಟ್ಟೆಗಳು ನೋಡಿ ಇವಾಗ ತಂದಿರೋದು ಅಲ್ಲೇ ಬಿಟ್ಟಿದ್ಯಾ?
ಮಡ್ಚಿ ಇಡಬೇಕಪ್ಪ, ಟೈಮ್ ಇಲ್ಲ, ಮಡಚ್ತೀನಿ, ಸ್ವಲ್ಪ ಟೈಮ್ ಕೊಡಿ ನನಗೂ.
ಹ್ಞೂ ಹ್ಞೂ
ಹಾಂ, ಇಲ್ಲಿ ನೋಡಿ, ಇದು ನಿಮಗೆಲ್ಲ ಗೊತ್ತೇ ಇದೆ. ಯಾವಾಗ ಹೇಳಿ, ನಾವು ಪ್ರಮೋಷನ್ಗೆ ಹೋಗಿದ್ವಲ್ಲ, ಅವಾಗ ಹೋಗಿ ಬುಕ್ ಮಾಡಿ ಬಂದಿದ್ದು, ವೀಡಿಯೋದಲ್ಲಿ ಹಾಕಿದ್ದು.
ಹ್ಞೂ ಹ್ಞೂ
ಅಂದರೆ ವಾಷಿಂಗ್ ಮಿಷಿನ್ ಅವಶ್ಯಕತೆ ತುಂಬ ಇತ್ತು. ಯಾಕಂದರೆ ಇವ್ರದ್ದೇ ಜಾಸ್ತಿ ಬಟ್ಟೆ ಯಾವಾಗ್ಲೂ, ದಿನಕ್ಕೆ ಎರಡೆರಡು ಜೊತೆ ಬಿಚ್ಚಾಕ್ತಾರೆ. ನನಗೂ ಸಾಕು ಸಾಕಾಗೋಗಿತ್ತು ಬಟ್ಟೆ ವಾಶ್ ಮಾಡಿ ಮಾಡಿ. ನಂದು ತುಂಬ ಬೇಡಿಕೆ ಇದ್ದಿದ್ದೆ ವಾಷಿಂಗ್ ಮಿಷಿನ್ಗೆ. ಖುಷಿ ಆಯಿತು ತಗೊಂಡಿದ್ದು. ಇದು ಸ್ಯಾಮ್ಸಂಗು ಒಂಬತ್ತು ಕೆ ಜಿ ಅಲ್ವಾ ನಮ್ಮದು?
ಹ್ಞೂ
ಒಂಬತ್ತು ಕೆ ಜಿ ಇದೆ. ತುಂಬ ನೀಟಾಗಿ ಬಟ್ಟೆ ವಾಶ್ ಆಗುತ್ತೆ. ನಮ್ಮದು ಓನ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ.
ಹೌದಾ?
ಹಾಂ,
ಬಟ್ಟೆ ಅವಾಗಲೇ ತುಂಬಿಟ್ಟಿದ್ದೀರಾ?
ಇನ್ನು ಬಟ್ಟೆ ಇನ್ನೂ ಒಂದು ರೌಂಡ್ ಹಾಕಬೇಕು, ತುಂಬಿಟ್ಟಿದ್ದೀನಿ ಬೆಡ್ಶೀಟ್ ಎಲ್ಲ.
ಹಾಗಾದ್ರೆ ಎಷ್ಟು ಬಟ್ಟೆ ಅಂತ ಹೋಗಿರ್ಬೇಕಲ್ಲೋ? ಹಾಂ
ಬಟ್ಟೆ ಎಲ್ಲ ವಾಶ್ ಮಾಡಬೇಕಲ್ವಾ, ತುಂಬ ದಿನ ಸ್ಟಾಕ್ ಇಟ್ಬಿಟ್ಟಿದ್ದೆ, ವಾಶ್ ಮಾಡಿರಲಿಲ್ಲ. ಚೆನ್ನಾಗಿದೆ, ಹಾಟ್ ವಾಟರಲ್ಲೆಲ್ಲ ನೀಟಾಗಿ ವಾಶ್ ಆಗಿ ಒಂದು ಹತ್ತು ನಿಮಿಷ ಬಿಸಿಲಿಗೆ ಹಾಕಿದ್ರೆ ಸಾಕು, ಚೆನ್ನಾಗಿ ಡ್ರೈ ಆಗುತ್ತೆ.
ಹ್ಞೂ ಅಲ್ಲ, ಅವ್ರು ಕೇಳೋದು ಇವಾಗ ಇಬ್ಬರಿಗೆ ವಾಷಿಂಗ್ ಮಿಷಿನ್ ಅಗತ್ಯ ಇದೆಯಾ?
ಅಷ್ಟು ಚೆನ್ನಾಗಿ ಸ್ಪಿನ್ ಆಗಿ. ಅಗತ್ಯ ಇರಲಿಲ್ಲ, ಇಬ್ಬರೇ ಇದ್ರೂ ಜಾಸ್ತಿ ಬಟ್ಟೆ ಕೆಲಸ, ಕೆಲ್ಸಕ್ಕೆ ಹೋಗೋದ್ರಿಂದ ಮನೆದು ಅದು ಎಲ್ಲ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ನನಗೂ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ. ಎಲ್ಲ ನಿಮ್ಮ ಕೈಲೇ, ನಿಮಗೂ ಕೈ ಏಟಾಗಿದೆ, ನಿಮ್ಮ ಕೈಲೂ ಬಟ್ಟೆ ವಾಶ್ ಮಾಡ್ಸೋಕ್ಕಾಗಲ್ಲ. ಸೊ ಏನು ಮಾಡೋಕ್ಕಾಗುತ್ತೆ, ಅವಶ್ಯಕತೆ ಇರೋದಕ್ಕೆ ತೊಗೊಂಡಿರೋದು. ಮೊದಲಿಗೆ ಇದ್ರ ಬಗ್ಗೆ ಹೇಳ್ತೀನಿ. ಏನು ಗೊತ್ತಾ, ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ನೋಡಿ ಎಲ್ಲರೂ ಸೇಫ್ ಆಗಿರಲಿ ಅಂತ ಹೇಳ್ಬಿಟ್ಟು ಗಾರ್ಡಿಯನ್ ಬೆಲ್ ಕೊಡ್ತಿದ್ರು. ನಾನು ಈ ಫ್ಲಿಪ್ಕಾರ್ಟಲ್ಲೆಲ್ಲ ಹುಡುಕಿ ಇದನ್ನ ಕಡಿಮೆ ರೇಟಿಗೆ ಯಾವ ಸಿಗುತ್ತೆ ಅಂತ ಬುಕ್ ಮಾಡಿ ತರಿಸ್ಕೊಟ್ರೆ ಗಾಡಿಗೆ ಹಾಕೋಬೇಕು ತಾನೇ, ತಂದ್ಬಿಟ್ಟು ಹೋಮ್ ಥಿಯೇಟ್ರ್ ಮೇಲೆ ಇಟ್ಟಿದ್ದಾರೆ. ಏನು ಹೇಳೋಣ ಇವ್ರಿಗೆ,
ನಾವು ಗಾಡಿ ಹಾಕೋಣ ಅಂತ ಟ್ರೈ ಮಾಡಿದೆ, ಅಲ್ಲಿ ಎಲ್ಲೂ ಜಾಗ ಸಿಗ್ಲಿಲ್ಲ.
ಸಾಕು ಇನ್ನೇನು ಕೊಡಿಸ್ಬಾರ್ದು ಅನ್ನೋಷ್ಟು ಬೇಜಾರಾಗುತ್ತೆ ನೀವು ಮಾಡೋದು ನೋಡಿದ್ರೆ. ಅದು ಬಿಟ್ಟರೆ ಇದು ಹೋಮ್ ಥಿಯೇಟ್ರು. ಸದ್ಯಕ್ಕೆ ನಮ್ಮ ಮನೇಲಿ ಇವಾಗ ಟಿ ವಿ ಇಲ್ವಲ್ಲ, ಸೊ ಎಂಟರ್ಟೈನ್ಮೆಂಟ್ಗೆ ಅಂತ ಅಂದ್ಬಿಟ್ಟು ಇದನ್ನ ಇಟ್ಕೊಂಡಿದ್ದೀವಿ. ಇದನ್ನು ಇವ್ರ ಫ್ರೆಂಡ್ ಹತ್ರ ಇಸ್ಕೊಂಡಿದ್ದು ಅನ್ಸುತ್ತೆ ಅಲ್ವಾ?
ಹ್ಞೂ ಹೌದು, ಅವ್ನಿಗೆ ಇನ್ನೂ ಅಮೌಂಟೇ ಕೊಟ್ಟಿಲ್ಲ ಅವನಿಗೆ.
ಹ್ಞೂ, ಅದು ಬಿಟ್ಟರೆ ಅದು ಬಿಟ್ಟರೆ ಹಾಂ
ಅವನು ಎಕ್ಸ್ಟ್ರಾ ಅದು ಅವನು ಎಷ್ಟೋ ವ್ಯಾಟ್ ತರಿಸ್ತೀನಿ ಅಂತ ತರಿಸಿದ್ದು, ಅವನಿಗೆ ಸೂಟಬಲ್ ಆಗಲಿಲ್ಲ, ಇಷ್ಟ ಆಗಲಿಲ್ಲ ಅದು.
ಹಾಂ ಹಾಂ
ನನಗೆ ವ್ಯಾಟ್ ಇನ್ನೂ ಜಾಸ್ತಿ ಬರ್ಬೇಕು, ನನ್ನ ಬೇಸೆಲ್ಲ ಜಾಸ್ತಿ ಬರಬೇಕು ಅಂತ ಹೇಳ್ದ. ಅದಕ್ಕೆ ನಾನೇ ಅವ್ನು ಬೇರೆ ತರಿಸ್ಕೊಂಡ. ಆಮೇಲೆ ಇದು ವೇಸ್ಟ್ ಆಗ್ಬಿದ್ದಿತ್ತು, ನಾನೇ ನಾನೇ ತಗೋತೀನಿ ಬಿಡು ಅಂತ ಅಂದ್ಬಿಟ್ಟು ತಗೊಬಂದಿಟ್ಟಿದ್ದು.
ಅದೇ ಎಲ್ಲ ಹಿಂಗೇನೆ ನಮ್ಮ ಮನೆಗೆ ಬಂದು ಸೇರೋದು ಇದೇ ಥರ. ಇನ್ನು ಅದು ಬಿಟ್ಟರೆ ಇದನ್ನು ಒಂದು ಶೋಗಿರಲಿ ಅಂದ್ಬಿಟ್ಟು ತೊಗೊಬಂದಿದ್ದು, ಅದನ್ನು ವಾಷಿಂಗ್ ಮಿಷಿನ್ ಮೇಲೆ ಇಟ್ಟಿದ್ದೀವಿ. ಇದು ಗೊತ್ತೇ ಇದೆ ಅಲ್ಲ, ವಿಡಿಯೋ ಹೆಲ್ಮೆಟ್ ಅಂತಲೇ ಮುಟ್ತಿರ್ಲಿಲ್ಲ ಯಾವಾಗ್ಲೂ. ವಿಡಿಯೋ ಸ್ಟಾರ್ಟ್ ಮಾಡಿದ್ಮೇಲೆ ಕಮೆಂಟ್ಸ್ ಹಾಕಿ ಹಾಕಿ ಇವಾಗ ಸಾಹೇಬ್ರು ಹೆಲ್ಮೆಟ್ ಇಲ್ಲದೆ ಆಚೆನೇ ಹೋಗಲ್ಲ, ಅದಕ್ಕೆ ಕೈ ಸಿಗಲಿ ಅಂದ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದಾರೆ. ಅದು ಬಿಟ್ಟರೆ ಇದೊಂದು, ಇದು ನಮ್ಮ ಮದುವೆಗೆ ಬಂದಿದ್ದು ಒಂದು ಫ್ರೇಮು, ನನಗೆ ತುಂಬ ಇಷ್ಟ ಆಗಿತ್ತು. ಅದಕ್ಕೆ ಇದನ್ನು ಯಾವಾಗೂ ಕೃಷ್ಣ ರುಕ್ಮಿಣಿ, ಇವ್ರಿಗೆ ಕೃಷ್ಣ ಅಂದರೆ ತುಂಬ ಇಷ್ಟ ಅಲ್ಲ, ಫೇವ್ರೆಟ್ ಗಾಡಿ ಇವ್ರಿಗೆ ಬೇರೆ. ಸೊ ಅವ್ರಿಗೆ ಕಾಣಿಸ್ಲಿ ಅಂದ್ಬಿಟ್ಟು ಎದುರುಗಡೆನೇ ಹಾಕಿದ್ದೀವಿ. ಅದು ಬಿಟ್ಟರೆ ಇದೊಂದು ಸೋಕೇಸು. ಇವೆಲ್ಲ ಹೇಳ್ಬೇಕಾ? ಬೇಡ ಅನ್ಸುತ್ತಲ್ಲ.
ಏನು ಬೇಡ ಸಾಕು.
ಒಂದು ಸೋಕೇಸು,
ಇಲ್ಲೊಂದು ಆಯ್ತಲ್ಲ, ಇಲ್ಲಿ ಇಲ್ಲಿ ಎಲ್ಲ ಕಡೆ ಶಿವಾನಿ ಅಂತ ಹಾಸ್ಕೊಂಡಿದ್ದೀಳ.
ಇದು ಜಾತ್ರೆಗೆ ಬರ್ಸ್ಕೊಂಡಿದ್ದು ಶಿವಾನಿ ಅಂತ. ಅದು ಬಿಟ್ಟರೆ ಇದು ಇವ್ರ ಕಾರು.
ಒಂದು ಎಷ್ಟು ಎಷ್ಟು ಲಕ್ಷ ಕೊಟ್ಟು ತಗೊಂಡಿದ್ರಿ ಇದನ್ನ?
ಆವಾಗ ಇವಾಗ ತಗೊಳ್ಳೋ ಅಷ್ಟೆಲ್ಲ ಇಲ್ಲ.
ಹಾಂ, ಅದು ಬಿಟ್ರೆ ನಾನು ತೋರಿಸಿಲ್ಲ, ಬನ್ನಿ ಇಲ್ಲಿ.
ಅದೇನಕ್ಕೆ ತಂದಿದ್ದು ಅಂತಂದ್ರೆ, ಕಾರು ಅಂತಂದ್ರೆ ಸ್ಕೂಲಲ್ಲೆಲ್ಲ ಅದು ಐದು ರೂಪಾಯಿ ಕಾರದು, ಮೆಟಲ್ ಕಾರು, ಬೇಕ್ರಿ ಹತ್ರ ಇದು ಇದರಲ್ಲಿ ಶೋಕೇಸಲ್ಲಿ ಇಡೋರು.
ಹಾಂ ಹಾಂ
ಅದನ್ನ ತಗೋಬೇಕು ಅಂದ್ರೆ ನಾವು ಎಷ್ಟು ಪಾಡ್ ಪಡ್ತಿದ್ವಿ ಗೊತ್ತಾ ಸ್ಕೂಲಲ್ಲಿ ಇದ್ದಾಗ.
ಅವಾಗೆಲ್ಲ ಐದು ರೂಪಾಯಿ ಕಷ್ಟನೇ ಅಲ್ವಾ?
ಹಾ, ನಿಜವಾಗ್ಲೂ ಸ್ಕೂಲಲ್ಲಿದ್ದ ಹೋಗಿ ಅಲ್ಲೆಲ್ಲ ನೋಡಿ ಈ ಥರ ತಗೋಬೇಕಲ್ಲ ತಗೋಬೇಕಲ್ಲ ಅಂತ ಆಸೆ ಪಡುವ ಹೊರ್ತು ತಗೊಳಕಾಯ್ತಿರ್ಲಿಲ್ಲ.
ಹಾಂ,
ಬಟ್ ಇವಾಗ ನಾನು ಅದು ನೋಡ್ಬಿಟ್ಟು ಅದೇ ಫೀಲ್ ಆಯ್ತು, ಇದು ತಗೊಂಡೋಗಿ ಇಡೋಣ ಅಂತ ಅಂದ್ಬಿಟ್ಟು ಅದಕ್ಕೆ ತಗೊಂಡು. ಇದು ಎಷ್ಟು ರೂಪಾಯಿ ಇವಾಗ? ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ.
ಹೌದಾ? ಎಷ್ಟು ಚಿಕ್ಕದು, ಒಳ್ಳೆ ಬಿಸ್ನೆಸ್.
ಹ್ಞೂ, ನೂರು ರೂಪಾಯಿ ಕಲರಿಂಗ್ ಎಲ್ಲ ಇದ್ರೆ ನೂರು ರೂಪಾಯಿ
ಹ್ಞೂ, ಇನ್ನು ಇದನ್ನು ತೋರಿಸಿಲ್ಲ ನಾನು, ಫೋಟೋ ಬಗ್ಗೆ ಹೇಳಬೇಕು.
ಅದು.
ಅದು I think ಈ ಫೋಟೋದ ಮೆಮೊರಿ ಏನಂತ ಅಂದರೆ, ಆ frame twenty twenty corona time ಅನ್ಸುತ್ತೆ ಅಲ್ವಾ?
ಹ್ಞೂ
ನನ್ನ ಬರ್ಡೇ ಬಂದಿತ್ತು ಇಪ್ ಎರಡು ಸಾವಿರದ ಇಪ್ಪತ್ತರಲ್ಲಿ. ಆ ಟೈಮಲ್ಲಿ ತಿನ್ನಕ್ಕೆ ಅನ್ನ ಸಿಗ್ತಿಲ್ಲ ಆಯಿತಾ. ಇವರು ಏನಂದರೆ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಏನದು ರೋಸ್ ಹೂವು ಎಲ್ಲ ತಂದ್ಬಿಟ್ಟು ಡೆಕೋರೇಷನ್ ಎಲ್ಲ ಮಾಡಿದ್ರಲ್ಲ ರೂಮಲ್ಲಿ, ನೆನಪಿದ್ಯಾ?
ಹ್ಞೂ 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 ಹ್ಞೂ
ಹಾಂ, ಅವಾಗ ಆ ಫೋಟೋ ಫ್ರೇಮ್ ನನಗೆ ಗಿಫ್ಟ್ ಕೊಟ್ಟಿದ್ದು.
ಯಾವುದು ಮೂರಲ್ಲಿ ಯಾವುದು ಫಸ್ಟ್ ಒನ್ ಆಯ್ತಲ್ಲ?
ಅದು ಫಸ್ಟ್ ಒನ್ನು, ದೊಡ್ಡ ಫ್ರೇಮ್ ಇದೆಲ್ಲ ಸಿಂಗಲ್ ಫೋಟೋ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಈ ಫ್ರೇಮ್ ಬಂದು ಅರುಣಣ್ಣ ಗಿಫ್ಟ್ ಕೊಟ್ಟಿದ್ದು ಅನ್ಸುತ್ತೆ ಮದುವೆಲಿ, ಮದುವೆ ಫೋಟೋ.
ಮದುವೆಗೆ. ಹ್ಞೂ.
ಇದೊಂದೇ ಫೋಟೋದಲ್ಲಿ ಇವ್ರು ಚೆನ್ನಾಗಿ ಬಂದಿರೋದು, ಇನ್ಯಾವ ಫೋಟೋಲು ಚೆನ್ನಾಗಿ ಬಂದಿಲ್ಲ ಮದುವೆಲಿ. ಏನು ಮಾಡ್ಬಿಟ್ಟಿದ್ದಾರೆ ಗೊತ್ತಾ, ಸೋಮಣ್ಣ ಬಾಸಿಂಗ ಕಟ್ತಾರಲ್ಲ ಹಣೆಗೆ, ಇಲ್ಲಿ ಪೇಟದ ಹತ್ರ ಕಟ್ಬೇಕದ್ನ, ಅವ್ರೇನ್ ಮಾಡ್ಬಿಟ್ಟಿದ್ದಾರೆ ಹಣೆ ಮೇಲೆ ಕಟ್ಬಿಟ್ಟಿದ್ದಾರೆ. ಎಲ್ಲ ಫೋಟೋಲು ಬರೀ ಅದೊಂದೇ ಕಾಣಿಸ್ತಿದೆ ಹೊರತು ಒಂದು ಚೆನ್ನಾಗಿ ಬಂದಿಲ್ಲ.
ಏಯ್ ಸುಮ್ಮನೆ ನಾವು ಹೆಂಗಿದ್ರು ಸುಂದರ,
ಇದ್ರಲ್ಲಿ ಬಾಸಿಂಗ ಇಲ್ಲ
ಅತಿ ಸುಂದರ.
ಸುರ ಸುಂದರ ಕಣಂತೆ.
ಅಲ್ಲ, ಅದ್ರಲ್ಲಿ ಬಾಸಿಂಗ ಇಲ್ವಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಹ್ಮ್
ಇದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ವ್ಯಾಲೆಂಟೈನ್ಸ್ ಡೇ, ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟ್ ಕೊಟ್ಟಿದ್ದು.
ಹ್ಞೂ
ಅವರೇ ಡ್ರಾಯಿಂಗ್ ಮಾಡ್ಕೊಂಡು ತಂದ್ಕೊಟ್ಟೆ ಅಂತ ಅಂದರು. ನನಗೆ ನಾವು ಡ್ರಾಯಿಂಗ್ ಮಾಡಿದ್ದಾರೆ ಅನ್ನೋದ್ರ ಮೇಲೆ ನಂಬಿಕೆ ಇಲ್ಲ.
ನಾನು ಯಾರು ಸೈನ್ ಇರೋದು ನೋಡಲ್ಲಿ,
ಅದೇ ಸೈನ್ ನೀವು ಹಾಕಿದ್ದೀರಾ, ನಿಜ ನೀವೇ ಮಾಡಿದ್ದ ಅದನ್ನ?
ನಾನೇನೆ ಕಾಣಂತೆ.
ಏ ಸೀರಿಯಸ್ಲಿ ಒಂದೊಂದ್ಸಲ ಅನ್ಸುತ್ತೆ ಅದು ನಾನೇನಾ ಅಂತ ನನಗೆ ಡೌಟ್ ಆಯ್ತದೆ.
ಸೈ ಸೈನ್ ಕಾಣ್ತೈತಾ ಗಾಯ್ಸ್? ವಾ ಗಾಯ್ಸ್, ಗೊತ್ತಾಗಲ್ಲ ಡ್ರಾಯಿಂಗ್ ಚೆನ್ನಾಗಿ ಮಾಡಿಲ್ಲ ನೋಡಿ ನಾನು ನೋಡಿ.
ಆ ರೋಸ್ ಮಾತ್ರ ಸಖತ್ತಾಗೈತೆ. ಆ ರೋಸ್ ನೀನು ಬಿಡಿಸಿದೀಯ ಅನ್ನೋ ಗ್ಯಾರಂಟಿ ನನಗಿದೆ. ಆ ಫೋಟೋ ಮೇಲೆ ಸ್ವಲ್ಪ ಡೌಟ್ ಇದೆ.
ಹ್ಞೂ ಆಮೇಲೆ ನೆಕ್ಸ್ಟು
ಇನ್ನು ಅದನ್ನು ಬಿಟ್ಟರೆ ಈ ಒಂದು ಫ್ರೇಮು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ, ಈ ಯೂಟ್ಯೂಬ್ ಅಲ್ಲ, ಎರಡು ಸಾವಿರದ ಇಪ್ಪತ್ತೊಂದ ಇಪ್ಪತ್ತೆರಡ
ಯಾವಾಗ? ಇಪ್ಪತ್ತೆರಡು ಅನ್ಸುತ್ತೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ನಮ್ಮದು ಇನ್ನೊಂದು ಅಕೌಂಟ್ ಇದೆ ಅಂತ. ಆ ಅಕೌಂಟಿಗೆ ಮೋಟಿವೇಶನ್ ಆಗಿರಲಿ ಅಂತ ವಿಡಿಯೋ ಮಾಡೋಕ್ಕೆ ಬ್ಯಾಕ್ಗ್ರೌಂಡಿಗೆ ಬೇಕು ಅಂತ ತರಿಸಿದ್ದು. ಎಲ್ಲ ಎತ್ತು ಮೇಲ್ಗಡೆ ಇಟ್ಬಿಟ್ಟಿದ್ವಿ, ಯೂಸ್ ಮಾಡ್ತಿರ್ಲಿಲ್ಲ. ಸೊ ಇವಾಗ ಸ್ವಲ್ಪ ದೊಡ್ಡ ಮನೆ ಮಾಡಿದ್ವಲ್ವಾ, ನಮ್ಮ ಹತ್ತು ವರ್ಷ ಜರ್ನಿಲಿ ಮದುವೆ ಆಗಿ ನಾಲ್ಕು ವರ್ಷ ಲವ್ ಮಾಡಿ ಹತ್ತು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ನಾವು ಸ್ವಲ್ಪ ದೊಡ್ಡ ಮನೆ ಮಾಡಿದ್ದು. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ, ಡೆಕೋರೇಟಿವ್ ಆಗಿರಲಿ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದೀವಿ ಫೋಟೋಸ್.
ಹ್ಞೂ
ಅಷ್ಟೇ. ಚೆನ್ನಾಗಿದೆ ಅಂದರೆ ಇದೆಲ್ಲ ನೋಡಿದಾಗ ಒಂದು ಪಾಸಿಟಿವ್ ವೈಬ್ ಬರಲಿ ಅಂತ ಅಷ್ಟೇ. ಅಡುಗೆ ಮನೆದೇನು ಸ್ಟೋರಿ ಅಂತ ಅಂದರೆ ಇದು ಇಷ್ಟು ನಮ್ಮ ಅಡುಗೆ ಮನೆ. ಅವಾಗೇ ತೋರಿಸಿದ್ದೀನಿ ವೀಡಿಯೋದಲ್ಲಿ ಅಡುಗೆ ಮನೆನ, ಆಲ್ಮೋಸ್ಟ್ ನೋಡಿರ್ತಾರೆ. ನಮ್ಮ ಸ್ಟೋರೀಸ್ ಹೇಳ್ಬೇಕಂದ್ರೆ ಅಡುಗೆ ಮನೆಯಿಂದನೇ ಮೇನ್ ಸ್ಟಾರ್ಟು. ಯಾಕಂದರೆ ನಾವು ಸ್ಟಾರ್ಟಿಂಗಿಂದ ನಾವು ಗ್ಯಾಸ್ ತೋರಿಸ್ಕೊಂಡೇ ಬರ್ತೀವಿ. ಫಸ್ಟ್ ಇದ್ದಾಗ, ಫಸ್ಟು ಮದುವೆ ಆದಾಗ ಆ ಗ್ಯಾಸ್ ಇತ್ತು.
ಹ್ಞೂ
ಅದಾದಮೇಲೆ ಒಂಚೂರು ದೊಡ್ಡದು ತಗೊಂಡ್ವಿ, ಆಯಿತಾ. ಅದಾದಮೇಲೆ ಈ ಸ್ಟೇಜಿಗೆ ಬಂದು ನಿಂತಿದ್ದೀವಿ, ಆಯಿತಾ.
ಹ್ಞೂ
ಆ ಈ ಸ್ಟೇಜಿಗೆ ಬರೋಕ್ಕೆ ನಾಲ್ಕು ವರ್ಷ ಕಷ್ಟಪಟ್ಟಿರೋದು. ಈ ಪಾತ್ರೆ ಸ್ಟ್ಯಾಂಡ್ ಬಗ್ಗೆ ಹೇಳ್ಬೇಕು ನಾನು. ಇದು ನನ್ನ ಮದುವೆ ಗಿಫ್ಟ್ ಬಂದಿದ್ದು, ನನ್ನ ಫ್ರೆಂಡ್ಸ್ ಕೊಡಿಸಿದ್ದು.
ಮದುವೆ ಅಂದರೆ ಮದುವೆ ಆಗೈತೆ ಎಲ್ಲ ಓಡೋಗಿ. ನಾನು ಹೇಳ್ತಿರೋದು ಮದುವೆ ಆದ್ಮೇಲೆ, ಫಂಕ್ಷನ್ ಆದಮೇಲೆ, ಫಂಕ್ಷನ್ ಬರ್ಡೇಗೆ ಒಂದೇ ಸಲ ಫ್ರೆಂಡ್ಸ್ಗೆ ಅಂತ.
ಅದೇ ಮದುವೆ ಆದಮೇಲೆ ಮದುವೆ ಆದಮೇಲೆ ನಾವು ಮದುವೆಗೆ ಯಾರನ್ನೂ ಕರೆದಿರಲಿಲ್ಲ. ಸೊ ಎಮರ್ಜೆನ್ಸಿ ಮದುವೆ ಆಗಿದ್ರಿಂದ, ಯಾರಿಗೂ ಹೇಳ್ದೆ ಮದುವೆ ಆಗಿದ್ರಿಂದ ಯಾರಿಗೂ ಇನ್ವೈಟೇ ಇರಲಿಲ್ಲ. ಸೊ ಎಲ್ಲರಿಗೂ ಕರೆದು ಊಟ ಹಾಕ್ಸ್ಬೇಕು ಅಂದ್ಬಿಟ್ಟು ನಮ್ಮ ಮದುವೆ ಆದ ಒಂದು ತಿಂಗ್ಳಿಗೆ ಇವ್ರ ಬರ್ಡೇ ಬರುತ್ತೆ, ಆವಾಗ ಸ್ವಲ್ಪ ಗ್ರ್ಯಾಂಡಾಗಿ ಬರ್ಡೇ ಮಾಡಿದ್ವಿ. ಆವಾಗ ಭಾಗ್ಯಶ್ರೀ ಮತ್ತು ಶಿವೋಕ ನಮ್ಮ ನನ್ನ ಕಂಪ್ನಿ ನನ್ನ ಜೊತೆ ವರ್ಕ್ ಮಾಡೋರು ಅವರು, ಅವ್ರು ನನಗೆ ಪಾತ್ರೆ ಸ್ಟ್ಯಾಂಡ್ ಗಿಫ್ಟ್ ಕೊಟ್ಟಿದ್ರು. ಅವ್ರ ನೆನಪಿಗೆ ನಾನು ಇವಾಗಲೂ ಇಟ್ಕೊಂಡಿದ್ದೀನಿ.
ಹ್ಞೂ
ಮನೆಗೆ ಯೂಸ್ ಆಗೋಂಥ ಐಟಮ್ ಕೊಡಿಸ್ತಾರೆ ಹುಡುಗಿರ್ ಫ್ರೆಂಡ್ಸ್ ನೋಡಿ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಫ್ರೆಂಡ್ಸ್ ಏನು ಕೊಡಿಸ್ತಾರೆ ಅವರು?
ಇನ್ನು ಅದು ಬಿಟ್ಟರೆ ಏನು ಹೇಳೋದು, ಅಡುಗೆ ಮನೇಲಿ ಇನ್ನೇನಿದೆ ತೋರ್ಸೋಕ್ಕೆ?
ಅಡುಗೆ ಮನೆ ಅಷ್ಟೇ, ಇನ್ನೇನೈತೆ?
ಇಷ್ಟೇ ಇದೆ ನಮ್ಮ ಅಡುಗೆ ಮನೆ.
ಹ್ಞೂ ಆವಾಗಲೇ ಹೇಳಿದ್ರಲ್ಲ.
ನಾವು ಸ್ವಲ್ಪ ಪಾತ್ರೆ ಐಟಮ್ಸ್ ಎಲ್ಲ ಕಮ್ಮಿನೇ ಇಟ್ಕೊಂಡಿದ್ದೀವಿ, ಯಾಕಂದರೆ ಮೇಂಟೈನ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಎಲ್ಲ ಚೀಲ ಕಟ್ಟಿ ಎತ್ತಿಟ್ಬಿಟ್ಟಿದ್ದೀವಿ.
ಹ್ಞೂ
ಸುಮ್ಮನೆ ತೊಳೆಯೋಕ್ಕೆ ಕಷ್ಟ ಅಂತ ಎಷ್ಟು ಬೇಕು ಅಷ್ಟು ಇಟ್ಕೊಂಡಿದ್ದೀವಿ. ಸದ್ಯಕ್ಕೆ ಇಬ್ರಿಗೆ ಸಾಕು ಅನ್ಕೋತೀನಿ ಅಲ್ವಾ?
ಹ್ಞೂ ಹೌದು.
ಬನ್ನಿ
ನೆಕ್ಸ್ಟಾ?
ನೆಕ್ಸ್ಟು ದೇವ್ರ ಮನೆ. ದೇವ್ರ ಮನೇಲಿ ಏನು ಜಾಸ್ತಿ ಐಟಮ್ಸ್ ಇಟ್ಟಿಲ್ಲ, ಓಕೆನಾ?
ಹ್ಞೂ ಹಾಂ,
ಬನ್ನಿ.
ನಾಳೆ ಒಂಚೂರು ಲೈಟ್ ಆ ಕಡೆ ಹಾಕ್ತೀನಿ, ಕಾಣ್ತಾ ಇಲ್ಲ, ಕರ್ರ ಕಾಣ್ತಾ ಇದ್ದೀರ.
ಹೌದು ಬಿಡಿ, ನಾವು ಕರ್ಗೆ ಇದ್ದೀವಿ ಆಯ್ತಾ.
ಇವಾಗ ನೋಡ್ಕೊ, ಇವಾಗ ಲೈಟ್ ಹಾಕ್ತಾ ಇದ್ಕ ಪಳ್ಳಂತೆ ನೋಡ್ಕೊ ಇವಾಗ.
ನೀವು ನೀವು ಫುಲ್ ಕಲರ್ಫುಲ್ ಇದ್ದೀರಾ, ನಾವು ಕಲರ್ ಇಲ್ಲ, ಏನು ಮಾಡೋಣ?
ನೋಡೋ ಹೆಂಗ್ ಪಳ್ಳ ಅನ್ಬಿಟ್ಟೆ.
ದೇವ್ರ ಮನೇಲಿ ಜಾಸ್ತಿ ಏನು ಇಟ್ಕೊಂಡಿಲ್ಲ ಇವಾಗಲೇ, ಸಾಕು ಅಂತ ಅಂದ್ಬಿಟ್ಟು ಚಿಕ್ಕದಾಗೊಂದು ದೇವ್ರ ಫೋಟೋ ಇಟ್ಕೊಂಡಿದ್ದೀವಿ. ಅದು ಬಿಟ್ಟರೆ ಇವತ್ತು ಪೂಜೆ ಮಾಡಿಲ್ಲ, ಸಂಜೆ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಇನ್ನೂ ಮಾಡಿಲ್ಲ.
ಹ್ಞೂ
ಸೊ ಇಷ್ಟೇ ನಮ್ಮ ದೇವ್ರ ಮನೆ. ಹಾಂ ಅಷ್ಟೇ.
ಆಮೇಲೆ ಆ ಪಾತ್ರೆ ಬಗ್ಗೆ ಏನೇನೋ ಹೇಳ್ತಾ ಇದ್ರಲ್ಲ,
ಅದೇನು ಗೊತ್ತಾ, ಈ ಪಾತ್ರೆದ ಏನು ಕತೆ ಅಂದರೆ, ಅದೆಲ್ಲ ಗೆಸ್ಟ್ ಬಂದಾಗ ಯೂಸ್ ಮಾಡೋಣ ಅಂತ ಮೇಲೆ ಎತ್ತಿಟ್ಟಿದ್ದೀವಿ. ಯಾಕಂದರೆ ಇದು ನಾನು ಪಾತ್ರೆ ಚೀಟಿ ಹಾಕ್ಬಿಟ್ಟು ತಗೊಂಡಿದ್ದ ಪಾತ್ರೆಗಳು. ಸದ್ಯಕ್ಕೆ ಇವಾಗ ನಮ್ಮಿಬ್ರಿಗೆ ಅವೇನು ಯೂಸ್ ಇಲ್ಲ ಅಂತ ಅಂದ್ಬಿಟ್ಟು ಕವರ್ ಸಮೇತನೇ ಮೇಲೆ ಎತ್ತಿಟ್ಬಿಟ್ಟಿದ್ದೀವಿ. ಯಾರು ಗೆಸ್ಟ್ ಬಂದಾಗ ಯೂಸ್ ಮಾಡೋಣ ಅಂತ ಅಷ್ಟೇ. ಇನ್ನು ಇವಾಗ ಇರೋ ಇರೋ ತಟ್ಟೆಲಿ ತಿಂತೀವಲ್ವ, ಹೊಸ ತಟ್ಟೆ ಯಾರು ಬಂದಾಗ.
ನಮಗೆಲ್ಲ ಅನ್ನ ಹಾಕಲ್ಲ ಅದರಲ್ಲಿ.
ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ಅದೇ ಥರ ಥಿಂಕ್ ಮಾಡ್ತಾರೆ. ಹೊಸದೇನೇ ಇದ್ರೂ ಹೊಸ ಕಪ್ ಇರ್ಬೋದು, ಹೊಸ ಪ್ಲೇಟ್ ಇರ್ಬೋದು, ಏನೇ ಆದ್ರೂ ಯಾರಾದರೂ ಗೆಸ್ಟ್ ಬಂದಾಗ ಕೊಡಬೇಕು ಅನ್ನೋ ಥರ, ತೋರ್ಸ್ಕೊಳಕ್ಕೆ ಅಂತಲ್ಲ, ಅಂದರೆ ನಮ್ಮ ಹತ್ರ ಅವ್ರನ್ನ ಚೆನ್ನಾಗಿ ಟ್ರೀಟ್ ಮಾಡಬೇಕು ಅನ್ನೋ ಥರ.
ಆ ಥರ. ಹ್ಞೂ ಆದರೂ ದೊಡ್ಡ ದೊಡ್ಡ ಪಾತ್ರಗಳೇ ಇಸ್ಕೊಬೋದಿತ್ತಲ್ಲ, ಯಾಕೆ ಇಷ್ಟು ಚಿಕ್ಕ ಚಿಕ್ಕ ಪಾತ್ರಗಳನ್ನೇ ಇಸ್ಕೊಂಡಿದ್ದೀರ ಚೀಟಿಲಿ?
ಹಾಂ, ಮೊದಲು ಚಿಕ್ಕ ಚಿಕ್ಕದ್ರಿಂದ ಹೋಗ್ಬೇಕು. ದೊಡ್ಡ ತಪ್ಪಲೆ ತಗೊಂಡಾಗ ಅನ್ನ ಕೊಡಲ್ಲ ಯಾರಿಗೂ.
ಹ್ಞೂ
ಹೊಸ್ದಾಗಿ ಯಾರನ್ನ ಮನೆಗೆ ಬಂದರೆ ನೆಂಟರಾಗಿ ಹೊಸ ತಟ್ಟೆಲಿ ಊಟ ಕೊಟ್ಟಾಗ ಅವ್ರಿಗೂ ಒಂದು ಫೀಲ್ ಬರುತ್ತೆ. ನಮ್ಮ ಹತ್ರ ಇದೇ ಬೇಸಿಕ್ ನೀಡ್ಸೇ ಇಲ್ಲ ಅಂದಾಗ ದೊಡ್ಡ ದೊಡ್ಡ ತಗೊಂಡು ಏನು ಮಾಡ್ತೀರಾ ಅಲ್ವಾ?
ಹೌದು
ಸೊ ಚಿಕ್ಕ ಚಿಕ್ಕದ್ರಿಂದನೇ ಹೋಗೋಣ ಅಂತ ನಾನು ಚಿಕ್ಕದೇ ತಗೊಂಡಿದ್ದೀನಿ.
ಹ್ಞೂ ಇರೋದು ಇವ ಹಾಂ ಇರೋದು ಇವಾಗ ಫಸ್ಟ್ನೇ ಚೀಟಿಲಿ ಈ ಪಾತ್ರೆ, ನೆಕ್ಸ್ಟು
ನೆಕ್ಸ್ಟ್ ದೊಡ್ಡ ತಗೊಳ್ಳೋಣ,
ಹ್ಞೂ ಆಮೇಲೆ ನೆಕ್ಸ್ಟು ಇನ್ನೊಂದು ಸ್ವಲ್ಪ ದೊಡ್ಡದು ಆ ಥರ.
ಇನ್ನು ಸ್ವಲ್ಪ ದೊಡ್ಡದು ಆ ಥರ.
ಹ್ಞೂ
ಹಾಂ, ಇದು ಇದು ನನ್ನ ಕ್ಲೋಸ್ ಫ್ರೆಂಡ್ ನನಗೆ ಗಿಫ್ಟ್ ಕೊಟ್ಟಿದ್ದು, ನಂಗೆ ತುಂಬ ಇಷ್ಟ ಇದು ಕುಬೇರ. ಹೇಳ್ತಾರೆ ಏನು ಗೊತ್ತಾ, ಎಂತ ಅದು ಫ್ಯಾನ್ ಎನಿ ಟೈಮ್ ಆನ್ ಇಟ್ಟಿರ್ತಾರೆ ಇವ್ರೊಳ್ಳೆ.
ಹ್ಞೂ
ಹಾಂ, ಈ ಕುಬೇರ ಆಗಿರ್ಬೋದು, ಈ ಕುದುರೆ ಆಗಿರ್ಬೋದು, ನಾವಾಗ ನಾವೇ ಹೋಗಿ ಪರ್ಚೇಸ್ ಮಾಡಬಾರ್ದಂತೆ ಅಂಗಡೀಲಿ ಯಾವತ್ತೂ. ಯಾರಾದರೂ ಗಿಫ್ಟ್ ಮಾಡಬೇಕಂತೆ, ಒಳ್ಳೇದಂತೆ. ಸೊ ನನ್ನ ಫ್ರೆಂಡು ಕಾವ್ಯ ನನಗಿದನ್ನ ಗಿಫ್ಟ್ ಮಾಡಿದ್ದು ಮದುವೆ ಟೈಮಲ್ಲಿ. ಮದುವೆ ಟೈಮಲ್ಲಲ್ಲ, ಮದುವೆ ಆದಮೇಲೆ ಕೊಟ್ಟಿದ್ದು.
ಹ್ಞೂ
ರೂಮು
ಹ್ಞೂ
ಅಷ್ಟೇ ಫೈನಲ್. ಇದು ಏನಂದರೆ ಏನು ಹೇಳಿ ರೂಮ್ ಬಗ್ಗೆ ನಾನು.
ರೂಮ್ ಬಗ್ಗೆ ಏನು ಹೇಳ್ತಾರೆ?
ಇದೊಂದು ಮಂಚ. ಈ ಮಂಚ ಸ್ಟೋರಿ ಅಂತೂ ಯಪ್ಪ ಭಯಂಕರವಾಗಿದೆ. ಏನಾಯ್ತು ಗೊತ್ತಾ, ಫಸ್ಟ್ ನಾವು ಒಂದು ಚಿಕ್ಕ ರೂಮಲ್ಲಿದ್ವಿ ಮದುವೆ ಸ್ಟಾರ್ಟಿಂಗು. ನಮ್ಗವಾಗ ಏನನ್ಸೈತಂದ್ರೆ ಆ ಚಿಕ್ಕ ರೂಮ್ ಎಷ್ಟು ಇಷ್ಟು ಇರಲಿಲ್ಲ, ಈ ಮಂಚ ಇಷ್ಟೇ ಬರ್ತಾ ಇದ್ದಿದ್ದು, ಆ ರೂಮು ಇಷ್ಟೇ ಇದ್ದಿದ್ದು, ಓಕೆನಾ.
ಎಷ್ಟು ಚಿಕ್ಕ ರೂಮು? ಹ್ಞೂ ಹ್ಞೂ
ನಮಗೆ ಅವಾಗ ರೂಮ್ ಸಾಕು ಅನ್ಸಿತ್ತು, ಯಾಕಂದರೆ ಅವಾಗ ದುಡ್ಡಿರಲಿಲ್ಲ, ಅವಾಗ ತಾನೇ ಸ್ಟಾರ್ಟಿಂಗ್ ಮದುವೆ ಆಗಿದ್ವಿ, ಇರೋದ್ರಲ್ಲೇ ಸಾಕಪ್ಪ ಖುಷಿಯಾಗಿರೋಣ ಅನ್ನೋ ಥರ ಮೈಂಡ್ಸೆಟ್ ಇಬ್ರಿಗೂ ಇತ್ತು. ಒಂದ್ಸಲ ನನ್ನ ಫ್ರೆಂಡ್ಸು ನಾನು ನೋಡೋಕ್ಕೆ ಅಂತ ಮನೆಗೆ ಬಂದರು, ಏನು ಹೊಸ್ದಾಗಿ ಮದುವೆ ಆಗ್ಬಿಟ್ಟು ನೆಲದಲ್ಲಿ ಮಲ್ಕೋತಿರಲ್ಲ, ಒಂದು ಮಂಚ ತಗೋಬೇಕಲ್ವಾ ಅಂತ ತಲೆಗುಳ ಬಿಟ್ರು.
<laughs>
ನಾನೇನು ಅನ್ಕೊಂಡೆ, ಹೌದಲ್ವಾ, ಇಷ್ಟೆಲ್ಲ ಕಷ್ಟಪಟ್ಟು ದುಡಿತೀವಿ, ಒಂದು ಮಂಚ ತಗೊಳಕ್ಕೂ ನಮ್ಮ ಕೈಲಿ ಆಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಇವ್ರ ತಲೆಗೆ ತುಂಬಿದೆ, ಒಂದು ಮಂಚ ಬೇಕು ನನಗೆ ಅಂತ. ಅವ್ರೇನು ಮಾಡಿದ್ರು, ಕಮ್ಮಿ ಬಜೆಟಲ್ಲಿ, ಅಂದರೆ ಮರದೆಲ್ಲ ಹುಡ್ಡದೆಲ್ಲ ಮಾಡಿಸ್ಲಿಲ್ಲ, ಕಬ್ಬಣಂದೇ ತಗೋ
ವುಡ್ಡದ್ ಕಾಸ್ಟ್ಲಿ ಅಂತ ತಗೊಬರ್ಲಿಲ್ಲ ಅಷ್ಟೇನೆ, ಕಬ್ಬಿಣದ್ದು.
ಕಬ್ಬಣಂದೇ ತಗೊಬಂದ್ರು. ತಗೊಬಂದ್ಮೇಲೆ ಏನ್ ಕಾಮಿಡಿ ಅಂದ್ರೆ, ಇಡೀ ರೂಮ್ ತುಂಬ ಇದೊಂದೇ ಮಂಚ, ಓಡಾಡಕ್ ಹೋಯ್ತಲ್ಲ ಏನೂ ಆಗ್ತಿಲ್ಲ. ಈ ಮಂಚ ತಂದ್ಮೇಲೆ ಈ ಮಂಚಕ್ಕೋಸ್ಕರ ಮನೆ ಖಾಲಿ ಮಾಡಿದೀವಿ ಆ ಟೈಮಲ್ಲಿ.
<laughs> ನಮ್ಮ ಮಾಮ್ ಮಾಮ್ ಏನಂತಿದ್ದ ಮಾಮ್ ಏನಂತಿದ್ದ ಅದೇ ನಮ್ಮ ಮಾಮ್ ಕೋತಿ ಮಾಮು ಏನಂತಿದ್ದ?
ಅದೊಂದು ಯಾವಾಗ ಹಾ ಮಂಚಕ್ಕೋಸ್ಕರ ಮನೆ ಖಾಲಿ.
ಅಲ್ಲ, <laughs>
ಅದೇ ಅವ್ರು ಹೇಳಿದ ಏನ್ ಗೊತ್ತಾ, ಮಚ್ಚ ಮಲ್ಕೋಬೇಕಾರೆ ಇದನ್ನ ದೊಡ್ಡದ್ ಮಾಡ್ಕೊಳ್ರೋ, ಇಲ್ಲ ಅಂದಾಗ ಮಡ್ಚ್ಬಿಟ್ರೆ ಸೈಡ್ಗೆ ಇಟ್ಬಿಡಿ, ಅವಾಗ ಸರಿ ಹೋಯ್ತದೆ.
ಅದು ಇದು ಬಂದು ಫೋಲ್ಡೆಡ್ ಕಬ್ಬಿಣದ ಮಂಚ ಅಲ್ಲ, ಫೋಲ್ಡ್ ಮಾಡ್ಕೋಬೋದು.
ಆದ್ರೂ ಹ್ಮ್
ಅವನೇನ್ ಹೇಳ್ತಾ ಇದ್ದ, ಮಲ್ಕೋಬೇಕಾದ್ರೆ ಹಾಸ್ಕೊಳ್ಳಿ, ಇಲ್ಲಿ ಮಿಕ್ಕಿದ್ದ ಮೇಲೆ ಮಡ್ಚಿ ಸೈಡ್ಗೆ ಇಟ್ಬಿಡಿ ಅನ್ನೋ. ಡೈಲಿ ಹಂಗೆ ಮಾಡಕ್ಕಾಗತ್ತಾ?
ಆದ್ರೂ ಎಷ್ಟ್ ಕಷ್ಟ ಆಗುತ್ತೆ ಅಲ್ವಾ.
ಹ್ಮ್
ಇದು ಹಾಕಿದ ತಕ್ಷಣ ಊಟ ಮಾಡಕ್ ಕೆಳಗಡೆ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ, ಡೋರು ಕೂಡ ತೆಗಿಯಕ್ ಆಗ್ತಿರ್ಲಿಲ್ಲ ನಮ್ಗೆ.
ಹ್ಮ್
ಅವಾಗ ಇವನೇನು ಬೇರೆ ಆಪ್ಷನ್ ಇಲ್ದಂಗೆ ಈ ಮಂಚ ತಕೊಂಡ್ಬಿಟ್ಟು ಮನೆ ಖಾಲಿ ಮಾಡಿದ್ದಾಯ್ತು ನಾವು.
ಹ್ಮ್
ಆ ರೂಮಿಂದ ಫಸ್ಟ್ ಇದ್ವಲ್ಲ ಆ ಮನೆಗೆ ಹೋದ್ವಿ ಈ ಮಂಚಕ್ಕೋಸ್ಕರ. ಇದೊಂದು ಸ್ಟೋರಿ. ನಮ್ಮನೇಲಿ ಜಾಸ್ತಿ ಏನಿಲ್ಲ, ಬಟ್ಟೆ ಇಡಕ್ಕೆ ಇದೊಂದೇ ಬೀರ್ ಇರೋದು. ಈ ಬೀರ್ ತುಂಬ ಇವ್ರ ಬಟ್ಟೆಗಳೇ ಇದಾವೆ, ನಮ್ಗೇನೋ ಎರಡು ಸ್ಟೆಪ್ ಕೊಟ್ಟಿದ್ದಾರೆ ಅಷ್ಟೇನೆ.
ಆ ನನಗೆ ಎರಡು ಸ್ಟೆಪ್ಪು, ಇನ್ನು ಮಿಕ್ಕಿದ್ದೆಲ್ಲ ನಿನಗೆ ಅಂತ ಹೇಳು.
ಇಲ್ಲ, ಇದೊಂದೇ ಬೀರು, ಅದು ಬಿಟ್ಟರೆ ಇಷ್ಟೇ. ಇನ್ನು ಯೂಸ್ ಮಾಡ್ದಿರೋ ಐಟಮ್ಸ್ ಎಲ್ಲ ಮೇಲೆ ಜೋಡಿಸ್ಬಿಟ್ಟಿದ್ದೀವಿ, ಸುಮ್ಮನೆ ಯಾಕೆ ರಿಸ್ಕು ಅಂತ ಅಷ್ಟೇ.
ಹ್ಞೂ
ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ತೋರ್ಸೋಕ್ಕೆ ಅನ್ಕೋತೀನಿ, ಇಷ್ಟೇ. ಇದಿಷ್ಟು ನಮ್ಮ ಮನೆಯ ಹೋಮ್ ಟೂರು ಸದ್ಯಕ್ಕೆ ಇಷ್ಟೇ. ಇವಾಗ ಇನ್ನು ಟಿ ವಿ ತೊಗೊಳೋದೊಂದು ಬ್ಯಾಲೆನ್ಸ್ ಇದೆ, ಅದು ಯಾವಾಗ ತೊಗೋತೀವೋ ಗೊತ್ತಿಲ್ಲ, ಈಗಿರೋ ಪರಿಸ್ಥಿತಿಲಂತೂ ಆಗಲ್ಲ. ಅದೊಂದು ಸ್ಪೇಸ್ ಖಾಲಿ ಇದೆ, ನೋಡೋಣ ಯಾವಾಗ ಫಿಲ್ ಮಾಡ್ತೀವಿ ಅಂತ. ಟಿ ವಿ ಒಂದು ಬ್ಯಾಲೆನ್ಸ್ ಇದೆ.
ಹ್ಞೂ.
ಇದಿಷ್ಟು ಸದ್ಯಕ್ಕೆ ಇವಾಗಿರೋದನ್ನ ನಾವು ತೋರಿಸಿದ್ದೀವಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.